ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲ ಸತ್ಯ ಕೂಡ ಖುಲ್ಲಂ ಖುಲ್ಲ ಆಚೆ ಬಂದಿದ್ದಾಯ್ತು. ಹಾಗಿದ್ರೆ ಏನು ಕತೆ, ಏನು ಭಾಗ್ಯಗೆ ಸತ್ಯ ಗೊತ್ತಾಯ್ತಾ ಇಲ್ವಾ, ಏನಾಯಿತು ಇದನ್ನೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಅನ್ಕೋತಿರುವುದೇ ಒಂದು ಆಗಿದ್ದೆ ಮೊದು ಮಗದೊಂದು. ಇಲ್ಲಿ ಭಾಗ್ಯ ಸತ್ಯನ ತಿಳ್ಕೊಬೇಕು ಅಂತ ಶ್ರೇಷ್ಠ ಮನೆಗೆ ಹೋದರೆ ಶ್ರೇಷ್ಠ ಅವಳು ಮನೇಲೇ ಇದ್ದಾರೆ. ಬಟ್ ಯಾವುದೇ ವಿಷಯ ಕೂಡ ಇಲ್ಲಿ ಭಾಗ್ಯಗೆ ಗೊತ್ತಾ ಇಲ್ಲ. ಇಲ್ಲಿ ಶ್ರೇಷ್ಠ ಮಾತ್ರ ತನಗೆ ಕಟ್ಟಿದ್ದಂಥ ಹಗ್ಗನ ಬಿಡಿಸ್ಕೊಂಡಿದ್ದೆ ತಪ್ಪಿಸ್ಕೊಳ್ಳೋಕೆ ಮುಂದಾಗ್ತಿದ್ದಾಳೆ. ಕುಸುಮ ಅವ್ರು ಕೂಡ ತಿಂಡಿ ಕೊಡೋಣ ಅಂತ ತಿಂಡಿ ತಗೊಂಡು ಬಂದಿದ್ದಾರೆ ಸ್ಟೋರ್ ರೂಮ್ಗೆ. ಆದರೆ ಅವರು ಬರ್ತಿದ್ದಾಗೆ ಶ್ರೇಷ್ಠ ಅವಸ್ಕೊಂಡ್ಬಿಟ್ಟಿದ್ದಾಳೆ. ಒಳಗಡೆ ಬಂದರೆ ಕುಸುಮ ಅವ್ರಿಗೆ ಶ್ರೇಷ್ಠ ಎಲ್ಲೂ ಕೂಡ ಕಾಣಿಸ್ತಾ ಇಲ್ಲ. ಗಾಬರಿ ಆಗ್ತಿದ್ದಾರೆ, ಎಲ್ಲಿ ಹೋದ್ಲು ಶ್ರೇಷ್ಠ, ಏನು ಕತೆ ಅಂತ. ಹಾಗಾಗಿ ಈ ಕಡೆ ಅವಳು ಬಾಗ್ಲತ್ರ ಅವಸ್ಕೊಂಡಿದ್ದಾಳೆ. ಕುಸುಮ ಅವರು ಡೋರ್ ಓಪನ್ ಮಾಡಿ ಮುಂದೆ ಬಂದು ಹುಡುಕ್ತಾ ಇದ್ದಂತೆ ಹಿಂದೆಯಿಂದ ಬಂದಿದ್ದೆ ಕುಸುಮ ಅವ್ರ ಮುಂದೆ ನಿಂತ್ಕೊಂಡಿದ್ದೆ ಶಾಕ್ ಕೊಡ್ತಿದ್ದಾಳೆ. ಈ ಕಡೆ ಬಿಡಿಸ್ಕೊಂಡಿರೋ ಶ್ರೇಷ್ಠನ ನೋಡಿ ಶಾಕ್ ಆಗ್ತಿದ್ದಾರೆ, ಏನಪ್ಪಾ ಇದು ಬಿಡಿಸ್ಕೊಂಡ್ಬಿಟ್ಲಲ್ಲ ಅಂತ. ಏನು ಆಂಟಿ ಊಟ ತಗೊಂಡು ಬಂದಿದ್ದೀರಾ, ನಾನಿವಾಗ ಹೋಗಿ ಭಾಗ್ಯಗೆ ಎಲ್ಲ ಸತ್ಯ ಕೂಡ ಹೇಳ್ತೀನಿ, ಏನು ಮಾಡ್ಕೋತೀರಾ ನೀವು ಅಂತ ಕೇಳ್ತಿದ್ರೆ, ಬೇಡ ಶ್ರೇಷ್ಠ ದಯವಿಟ್ಟು ಅಂತ ಕೆಲಸ ಮಾಡಬೇಡ, ತಗೋ ತಿಂಡಿನ ಅಂತ ಹೇಳಿ ಕೊಟ್ರೆ ಆ ತಿಂಡಿನೇ ಬಿಸಾಡ್ಬಿಡ್ತಾಳೆ ಶ್ರೇಷ್ಠ. ಇತ್ತ ಕಡೆ ಏನು ಇಷ್ಟೊಂದು ಅಹಂಕಾರನ ನಿನಗೆ, ಯಾಕೆ ತಿಂಡಿನ ಬಿಸಾಡ್ತಾ ಇದೆಯಾ, ಯಾರಾದರೂ ತಿಂಡಿ ಬಿಸಾಡ್ತಾರ, ಇದೆಲ್ಲ ಸರಿ ಹೋಗೋದಿಲ್ಲ, ಸುಮ್ಮನೆ ತಗೊಂಡು ತಿನ್ನು ಅಂತ ಹೇಳ್ತಿದ್ದಾರೆ. ಬಿಸಾಡ್ಬಿಟ್ಟಿಯಲ್ಲ ತಿನ್ನೋ ಆಹಾರನ ಅಂತ ಬೈತಿದ್ದಾರೆ. ಆಹಾರ ಅಂತೆ ಆಹಾರ, ಇವಾಗ ಹೋಗಿ ಭಾಗ್ಯಗೆ ಎಲ್ಲ ಸತ್ಯ ಹೇಳ್ತೀನಿ, ತಾಂಡವ್ನೇ ನಾನು ಮದುವೆ ಆಗೋಕೆ ಹೊರಟಿದ್ದು, ನಿಮ್ಮ ಅತ್ತಿ ಮತ್ತೆ ಪೂಜಾನೇ ಬಂದು ಮದುವೆ ನಿಲ್ಸಿದ್ದು ಅಂತ ಎಲ್ಲವನ್ನ ಕೂಡ ಹೇಳ್ತೀನಿ ಅಂತದಾಗೆ ಬೇಡ ಶ್ರೇಷ್ಠ ಅಂತ ಹೇಳ್ತಿದ್ರೆ ಇಲ್ಲಿ ಕುಸುಮ ಅವ್ರನ್ನ ತಳ್ಳಿ ಲಾಕ್ ಹಾಕೊಂಡು ಹೊರಟೆ ಬಿಡ್ತಾಳೆ ಶ್ರೇಷ್ಠ. ಅತ್ತ ಕಡೆ ಅಮ್ಮನ ಜೊತೆ ಭಾಗ್ಯ ಕಾಲಲ್ಲಿ ಮಾತಾಡ್ತಿದ್ದಾರೆ. ಅಮ್ಮ ಚೆನ್ನಾಗಿದ್ದೀನಿ, ಪೂಜಾ ಕೂಡ ಚೆನ್ನಾಗಿದ್ದಾಳೆ, ಅತ್ತೆ ಮಾವ ಕೂಡ ಚೆನ್ನಾಗಿದ್ದಾರೆ ಅಂತ. ತದನಂತರ ಈ ಕಡೆ ಭಾಗ್ಯ ಮಾತಾಡ್ತಾ ಇದ್ರೆ ಇಲ್ಲಿ ಶ್ರೇಷ್ಠ ಸತ್ಯ ಹೇಳಬೇಕು ಅಂತ ಬರ್ತಿದ್ದಾಳೆ. ಆದ್ರೆ ನಡುವೆ ಇನ್ನೇನು ಬರಬೇಕು ಅಷ್ಟರಲ್ಲಿ ಪೂಜಾ ಮತ್ತೆ ಸುಂದ್ರಿ ಬಾಯನ್ನ ಮುಚ್ಕೊಂಡಿದ್ದೆ ಎತ್ತ ಕಡೆ ಕರ್ಕೊಂಡು ಬಂದ್ಬಿಡ್ತಾರೆ. ಈ ಕಡೆ ಶ್ರೇಷ್ಠ ಎಷ್ಟೇ ಫೋರ್ಸ್ ಮಾಡಿದ್ರು ಕೂಡ ಅವರಿಂದ ಬಿಡಿಸ್ಕೊಳ್ಳೋದು ಕಷ್ಟವಾಗ್ತದೆ. ತದನಂತರ ಈ ಕಡೆ ಭಾಗ್ಯ ತನ್ನ ಅಮ್ಮನ ಜೊತೆ ಮಾತಿನಲ್ಲಿ ಮುಳುಗ್ ಹೋಗಿದ್ದಾಳೆ. ಇದೆಲ್ಲದರ ನಡುವೆ ಈ ಕಡೆ ಹೋಗಿದ್ದೆ ಅಲ್ಲೇ ಅವಸ್ಕೊಂಡಿದ್ದಾರೆ ಶ್ರೇಷ್ಠನ ಬಾಯಿನ ಮುಚ್ಕೊಂಡು ಪೂಜಾ ಮತ್ತೆ ಸುಂದ್ರಿ. ತದನಂತರ ಈ ಕಡೆ ಶ್ರೇಷ್ಠ ಬಿಡಿಸ್ಕೊಳ್ಳೋಕೆ ಒದ್ದಾಡ್ತಾ ಒದ್ದಾಡ್ತಾ ಬೇಕು ಅಂತಾನೆ ತಾನಿಲ್ಲಿದ್ದೀನಿ ಅಂತ ಭಾಗ್ಯಗೆ ಗೊತ್ತಾಗ್ಲಿ ಅಂತಾನೆ ಅಲ್ಲೇ ಇರ್ತಕ್ಕಂಥ ಪಾಟ್ನ ಕೆಳಗಡೆ ಬೀಳಿಸ್ಬಿಡ್ತಾಳೆ. ಇದರಿಂದಾಗಿ ಭಾಗ್ಯಗೆ ಶಾಕ್ ಆಗುತ್ತೆ, ಏನಿದು ಪಾಟ್ ಹೇಗೆ ಬೀಳ್ತು ಅಂತ ಅಲ್ಲಿಗೆ ಬರ್ತಿದ್ರೆ ಈ ಕಡೆ ಸುಂದ್ರಿ ಪೂಜಾ ಶಾಕ್ ಆಗಿದ್ದಾರೆ. ಏನಪ್ಪಾ ಇದು ಬೀಳಿಸ್ಬಿಟ್ಲಲ್ಲ, ಅಕ್ಕ ಬೇರೆ ಖಂಡಿತ ಇಲ್ಲಿಗೆ ಬರ್ತಾಳೆ, ಏನ್ ಮಾಡೋದು ಅಂತ. ಅತ್ತ ಕಡೆ ಕುಸುಮ ಅವರು ಯಾವುದೇ ಕಾರಣಕ್ಕೂ ಕೂಡ ಭಾಗ್ಯಗೆ ವಿಷಯ ಗೊತ್ತಾಗಬಾರ್ದು, ಭಾಗ್ಯಗೆ ವಿಷಯ ಗೊತ್ತಾಗೋ ಪರಿಸ್ಥಿತಿ ಬರ್ತದೆ, ಏನ್ ಮಾಡೋದಪ್ಪ ಅಂತ ಹೇಳಿ ಅವರು ಕೂಡ ಗಾಬರಿ ಆಗಿದ್ದಾರೆ. ಮೊದಲು ಅದನ್ನ ತಡಿಬೇಕು ಅಂತ ಡೋರ್ನ ನಾಕ್ ಮಾಡ್ತಿದ್ದಾರೆ. ಎಷ್ಟು ದಬ ದಬ ಅಂತ ಬಡಿತಿದ್ದಾರೆ ಅಂದ್ರೆ ಧರ್ಮ ಅಂಕಲ್ ಕೂಡ ಬಂದು ಯಾರದು ಇಷ್ಟು ಜೋರಾಗಿ ಬಡಿತಿರೋದು ಅಂತ ಸ್ಟೋರ್ ರೂಮ್ ಡೋರ್ನ ಓಪನ್ ಮಾಡ್ತಾರೆ. ತದನಂತರ ಬಂದಿದ್ದೆ ಈ ಕಡೆ ಅವ್ರನ್ನ ನೋಡಿ ನೀವಾ ಅಂತ ಹೇಳ್ತಿದ್ದಾರೆ ಕುಸುಮ ಅವರು. ಏನಿದು ಕುಸುಮ, ನೀನ್ ಯಾಕೆ ಇಲ್ಲಿ ಲಾಕ್ ಆಗಿದ್ಯಾ, ನೀನ್ ಯಾಕೆ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ರೆ, ಅದು ಏನಿಲ್ಲ, ಸುಮ್ಮನೆ ಬಂದರೆ ಹಾಗೆ ಡೋರ್ ನಾಕ್ ಆಗಿಬಿಡ್ತು ಅದಕ್ಕೋಸ್ಕರ ಅಂದಾಗ, ಇಲ್ಲ ಯಾರು ನಿನ್ನ ಡೋರ್ ನಾಕ್ ಮಾಡಿ ಲಾಕ್ ಮಾಡಿ ಹೋಗಿದ್ದು ಅಂತ ಕೇಳ್ತಿದ್ದಾರೆ. ಇಲ್ಲ ಯಾರೂ ಏನಿಲ್ಲ, ಹಾಗೆ ಡೋರ್ ಲಾಕ್ ಆಯಿತು ಅನ್ಸುತ್ತೆ. ನಿಜ ಹೇಳಬೇಕು ಅಂದರೆ ನಾನು ಒಳಗಡೆ ಇದ್ದೀನಿ ಅಂತ ಗೊತ್ತಿಲ್ಲದೇನೂ ಕೂಡ ಯಾರಾದರೂ ಲಾಕ್ ಮಾಡಿರಬಹುದು ಅಂತ ಹೇಳ್ತಿದ್ದಾರೆ. ಈ ಕಡೆ ಮೇಲಿಂದ ಮೇಲೆ ಧರ್ಮ ಅಂಕಲ್ ಪ್ರಶ್ನೆ ಮಾಡ್ತಾನೆ ಇದ್ದಾರೆ. ತಕ್ಷಣ ಈ ಕಡೆ ಹೊರಗಡೆ ಕರ್ಕೊಂಡು ಬರ್ತಾರೆ. ಹೊರಗಡೆ ಕರ್ಕೊಂಡು ಬಂದಿದ್ದೆ ಮತ್ತೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಈ ಕಡೆ ಧರ್ಮ ಅಂಕಲ್ ಕುಸುಮ ಅವ್ರನ್ನ ನೀನು ಯಾಕೆ ಒಂಥರ ವಿಚಿತ್ರವಾಗಿ ನಡ್ಕೋತಾ ಇದೆಯಾ ಅಂತ ಕೇಳ್ತಿದ್ರೆ, ಏನಿಲ್ಲ ರೀ, ಸುಮ್ಮನೆ ಹೋಗಿದ್ದೆ, ಯಾರೋ ಗೊತ್ತಿಲ್ಲದೆ ಲಾಕ್ ಮಾಡಿರ್ಬೋದು, ಇಲ್ಲ ಹಾಗೆ ಡೋರು ಲಾಕ್ ಆಗಿರ್ಬೋದು ಅಷ್ಟೇ ಅಂತ ಹೇಳ್ತಿದ್ರೆ, ಇಲ್ಲ ನನ್ಗೆ ಯಾಕೋ ಆ ರೀತಿ ಅನ್ನಿಸ್ತಿಲ್ಲ, ನಿಂದು ಏನೋ ಅಂತ ಅನ್ನಿಸ್ತಾ ಇದೆ, ಏನೋ ವಿಚಿತ್ರವಾಗಿ ನಡ್ಕೋತಾ ಇದೆಯಾ ಅಂತ ಕೇಳ್ತಿದ್ದಾರೆ. ಇಲ್ಲ ಹಾಗೇನಿಲ್ಲ ಅಂತ ಹೇಳ್ತಿದ್ದಾರೆ. ತದನಂತರ ಆತ ಕಡೆ ಭಾಗ್ಯ ಬರುವಷ್ಟರಲ್ಲಿ ಶ್ರೇಷ್ಠನ ಕರ್ಕೊಂಡು ಬೇರೆ ಕಡೆ ಬಂದ್ಬಿಟ್ಟಿದ್ದಾರೆ. ಈ ಕಡೆ ಪೂಜಾ, ಇದೇನಿದು ಹಾಗೆ ಬಿದ್ದು ಹೋಯ್ತಾ, ಇಲ್ಲ ಬಿದ್ದು ಹೋಗಿದೆ, ಇನ್ನೇನು ಹಾಗೆ ಗುಡಿಸ್ಬಿಡೋಣ, ಇಲ್ಲ ಅಂದರೆ ಯಾರ ಕಾಲ್ಗಾರು ಚುಚ್ಕೊಂಡ್ಬಿಡುತ್ತೆ ಅಂತ ಭಾಗ್ಯ ಅದನ್ನು ಗುಡಿಸಿ ತೆಗಿತಾ ಇದ್ರೆ, ಇತ್ತ ಕಡೆ ಆಲ್ರೆಡಿ ಧರ್ಮ ಅಂಕಲ್ ಹಿಂದೆನೇ ಪೂಜಾ ಸುಂದ್ರಿ ಶ್ರೇಷ್ಠ ಜೊತೆ ಇದ್ದಾರೆ. ಅದನ್ನ ಕುಸುಮ ಅವರು ನೋಡಿದ್ದೆ ಶಾಕ್ ಆಗ್ತಾರೆ. ಮೊದಲು ನೀವು ಇಲ್ಲಿಂದ ಬನ್ನಿ ಅಂತ ಹೇಳಿ ಎಳೆದುಕೊಂಡು ಕೆಳಗಡೆ ಕರ್ಕೊಂಡು ಬಂದ್ಬಿಡ್ತಾರೆ. Because ಅವರು ಕರ್ಕೊಂಡು ಹೋಗ್ಬಿಡ್ಲಿ ಸ್ಟೋರ್ ರೂಮ್ಗೆ ಅಂತ. ನಂತರ ಯಾಕೆ ಹೀಗೆ ನನ್ನ ದರ ದರ ಅಂತ ಎಳ್ಕೊಂಡು ಬಂದೆ ಅಂತ ಹೇಳ್ತಿದ್ರೆ, ಯಾಕೂ ಇಲ್ಲ, ನೀವು ಸುಮ್ಮನೆ ಅಲ್ಲೇ ಇದ್ರಲ್ವಾ ಅದಕ್ಕೆ ಸುಮ್ಮನೆ ಕರ್ಕೊಂಡು ಬಂದೆ ಅಷ್ಟೇ ಅಂದಾಗ, ಇಲ್ಲ ಕುಸುಮ ನೀನೇನೋ ಮುಚ್ಚಿಡ್ತಿದ್ಯಾ ಅಂತ ಅನ್ನಿಸ್ತಿದೆ ಅಂದಾಗ, ನಾನು ಯಾಕ್ರಿ ಏನು ಮುಚ್ಚಿಡ್ಲಿ, ನನಗಲ್ಲಿ ತುಂಬ ಶೆಕೆ ಆಗ್ತಿತ್ತು, ಉಸಿರು ಕಟ್ಟಾಗ ಆಗ್ತಿತ್ತು, ಅದಕ್ಕೆ ಜೋರಾಗಿ ಬಾಗಿಲು ಬಡೀತಿದ್ದೆ ಹೊರತು ಮತ್ತಿನ್ನೇನಿಲ್ಲ ಅಂತ ಹೇಳಿ ಹೋಗ್ಬಿಡ್ತಾರೆ. ಇಲ್ಲ ಏನೋ ನಡೀತಿದೆ, ಈ ಕುಸುಮ ಏನೋ ಮುಚ್ಚಿಡ್ತಿದ್ದಾಳೆ ಅಂತ ಧರ್ಮ ಅಂಕಲ್ಗೆ ಅನ್ಸೋದಂತೂ ನಿಜ. ತದನಂತರ ಇಲ್ಲಿ ಶ್ರೇಷ್ಠನ ಎಳ್ಕೊಂಡು ಕರ್ಕೊಂಡು ಬಂದು ಮತ್ತೆ ಇದೇ ಸ್ಟೋರ್ ರೂಮಲ್ಲಿ ಲಾಕ್ ಮಾಡ್ತಾರೆ. ಏನು ಅನ್ಕೊಂಡಿದ್ಯಾ, ನನ್ನ ಅಕ್ಕನ ಬದುಕನ್ನ ಹಾಳು ಮಾಡೋಕೆ ಬಂದಿದ್ದು ನಿನ್ನ ಹಾಗೆ ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ಯಾ? ನನ್ನ ಅಕ್ಕನ್ನ ನೀನು ತಲುಪಬೇಕು ಅಂದರೆ ನನ್ನನ್ನು ದಾಟಿ ಹೋಗಬೇಕು ನೀನು ಅನ್ನೋದನ್ನ ಮರಿಬೇಡ ಅಂತ ಹೇಳುವಷ್ಟರಲ್ಲಿ ಮತ್ತೆ ಕುಸುಮರ್ ಕೂಡ ಬರ್ತಾರೆ. ಕುಸುಮರ್ ಕೂಡ ಬಂದಿದ್ದೆ ಮತ್ತೆ ಕೊನೆ ಬಾರಿ ಹೇಳ್ತಿದ್ದೀನಿ ನೋಡು ಶ್ರೇಷ್ಠ, ದಯವಿಟ್ಟು ನನ್ನ ಸೊಸೆಗೆ ಯಾವುದೇ ವಿಷಯ ಹೇಳ್ಬೇಡ, ಹಾಗೆ ನನ್ನ ಮಗನ್ನ ಬಿಟ್ಬಿಡು ಅಂತ ಹೇಳ್ತಿದ್ರೆ ಎಷ್ಟು ಬಾರಿ ಹೇಳುದಾಂಟಿ, ಆ ಭಾಗ್ಯ ನನಗೆ ಎಷ್ಟೆಲ್ಲ ಮಾಡ್ದಾಳೆ, ಅವಳನ್ನ ನಾನು ಸುಮ್ಮನೆ ಬಿಡ್ತೀನಿ ಅನ್ಕೊಂಡಿದ್ರೆ ಯಾವುದೇ ಕಾರಣಕ್ಕೂ ಕೂಡ ಖಂಡಿತ ನಾನು ಅವಳನ್ನ ಸುಮ್ಮನೆ ಬಿಡೋ ಮಾತೇ ಇಲ್ಲ. ನನ್ನ ತಾಂಡವ್ ವಿಷಯ ಅವಳಿಗೆ ಹೇಳೇ ಹೇಳ್ತೀನಿ, ನಾನು ತಾಂಡವ್ನ ಮದುವೆ ಹಾಗೆ ಹಾಕ್ತೀನಿ, ಹಾಗೆ ಭಾಗ್ಯ ಒದ್ದಾಡೋ ರೀತಿ ಮಾಡೇ ಮಾಡ್ತೀನಿ ಅಂತ ಹೇಳ್ತಿದ್ರೆ ಈ ಕಡೆ ಕುಸುಮ ಅವ್ರಿಗೆ ಕೋಪ ಬಂದ್ಬಿಡುತ್ತೆ. ತದನಂತರ ಎಷ್ಟೇ ಬುದ್ಧಿ ಹೇಳಿದ್ರು ಕೂಡ ಕೇಳ್ತಿಲ್ವಲ್ಲ ಅಂತ ಅನ್ಕೋತಿದ್ದಾರೆ. ನಂತರ ಹೊಟ್ಟೆ ಹಸುವಾಗ್ತಿದ್ಯಲ್ಲಪ್ಪ, ಏನಪ್ಪ ಮಾಡೋದು, ಆಗ ನೋಡಿದ್ರೆ ಕುಸುಮ ಆಟಿ ತಂದ್ಕೊಟ್ಟಿದ್ರು, ಆದರೆ ಅಹಂಕಾರದಲ್ಲಿ ಎಸ್ಬಿಟ್ಟು ಹೋದೆ, ಇವಾಗ ಏನು ಮಾಡಲಿ ಅಂತ ಅನ್ಕೊಳ್ಳೋಷ್ಟರಲ್ಲಿ ಈ ಕಡೆ ಪೂಜಾನೇ ಊಟ ತೊಗೊಂಡು ಬರ್ತಾರೆ. ಆದರೆ ತಗೋ ಊಟನ, ನನಗೆ ಅರ್ಥ ಆಗ್ತಿದೆ ನಿಂಗೆ ಹೊಟ್ಟೆ ಹಸುವಾಗ್ತಿದೆ ಅಂತ ತಗೋ ಅಂದಾಗ ನನಗೇನು ಬೇಕಾಗಿಲ್ಲ ಅಂತಾರೆ. ಸುಮ್ಮನೆ ಮಾತಾಡೋದೆಲ್ಲ ಬೇಕಾಗಿಲ್ಲ, ಸುಮ್ಮನೆ ಊಟ ತಗೋ ಅಂತ ಹೇಳ್ತಿದ್ದಾರೆ. ಈ ಕಡೆ ಹೊಟ್ಟೆ ಹಸಿತಿರೋದಕ್ಕೂ ಈ ಕಡೆ ಊಟ ತಗೋತಾಳೆ. ತದನಂತರ ಏನು ಇಷ್ಟೆಲ್ಲ ಪೂಸಿ ಹೊಡಿತಾ ಇದೆಯಾ ಅಂತ ಕೇಳ್ತಿದ್ದಾರೆ. ನಾನಂತೂ ಸತ್ಯ ಹೇಳೋಳೆ ಅಂತ ಹೇಳ್ತಿದ್ದಾಳೆ. ಎಷ್ಟು ದಿನ ಭಾಗ್ಯದಿಂದ ಸತ್ಯನ ಮುಚ್ಚಿಡೋಕ್ಕಾಗತ್ತೆ ನಿಮ್ಮಿಂದ ಅಂತ ಕೇಳ್ತಿದ್ದಾಳೆ. ನಿನಗದೆಲ್ಲ ಬೇಕಾಗಿಲ್ಲ, ಸುಮ್ಮನೆ ಈ ಡ್ರೆಸ್ನ ತಗೋ, ಎಷ್ಟು ದಿನ ಅಂತ ನೀನು ಕೂಡ ಇದೇ ಡ್ರೆಸ್ಸಲ್ಲಿ ಇರ್ತೀಯ, ಮೊದಲು ಡ್ರೆಸ್ನ ಚೇಂಜ್ ಮಾಡ್ಕೊಂಡು ಬಾ ಅಂತ ಹೇಳ್ತಿದ್ರೆ, ಏನಿದು ಇಷ್ಟು ಪೂಸಿ ಹೊಡಿತಿದ್ಯಾ ಅಂದಾಗ ನಿನಗೆ ಸುಮ್ಮನೆ ಅದೆಲ್ಲ ಬೇಕಾಗಿಲ್ಲ, ಸುಮ್ಮನೆ ಹೋಗಿ ಡ್ರೆಸ್ ಚೇಂಜ್ ಮಾಡ್ಕೊಂಡು ಬಾ ಅಂತ ಹೇಳಿ ಪೂಜಾ ಡ್ರೆಸ್ನ ಕೊಟ್ಟು ಕಳಿಸ್ತಾಳೆ ಈ ಕಡೆ ಶ್ರೇಷ್ಠನ ಚೇಂಜ್ ಮಾಡ್ಕೊಂಡು ಬರೋಕೆ. ಈ ಕಡೆ ಏನು ಮಾಡ್ತಿದ್ಯಾ ಪೂಜಾ ನೀನು, ಇಷ್ಟೊತ್ತಿಗೆಲ್ಲ ನೀನು ಇವಳನ್ನ ಬೇರೆ ಕಡೆ ಶಿಫ್ಟ್ ಮಾಡ್ತೀನಿ ಅಂದಿದ್ದೆ, ಏನು ಕತೆ ಏನು ಅಂತ ಕುಸುಮವ್ರು ಕೂಡ ಕೇಳ್ತಿದ್ದಾರೆ. ಇದರ ನಡುವೆ ಆಲ್ರೆಡಿ ಭಾಗ್ಯ ಪೂಜಾಗೆ ಒಂದಷ್ಟು ಕೆಲಸಗಳನ್ನ ಒಪ್ಸಿ, ಮಗನ್ ನೋಡ್ಕೊ, ಬಿಸಿ ಮಾಡಿ ಊಟ ಕೊಡು, ಮಾವನ್ ನೋಡ್ಕೊ, ಅತ್ತೆನ ನೋಡ್ಕೊ ಅಂತ ಹೇಳಿ ಇಲ್ಲಿ ಆಕೆನೂ ಕೂಡ ಹೊರಟಿದ್ದಾಳೆ. ಹೊರಡು ಹೊರಡ್ಬೇಕಿದ್ರೆ ಈ ಕಡೆ ಪೂಜಾ ತನ್ನ ಅಕ್ಕನ ನೋಡಿದ್ದೆ, ಅಕ್ಕ ನೀನು ಯಾವತ್ತೂ ಚೆನ್ನಾಗಿರ್ಬೇಕು ಕಣೆ ಅಂತ ಹೇಳ್ತಿದ್ರೆ, ಯಾಕೆ ಇಷ್ಟೊಂದು ಎಮೋಷ್ನಲ್ ಆಗ್ತಿದ್ಯಾ ಅಂದಾಗ, ಹಾಗೇನಿಲ್ಲ ಅಕ್ಕ, ಆದರೆ ಯಾವತ್ತೂ ಕೂಡ ನೀನು ಚೆನ್ನಾಗಿರ್ಬೇಕು ಅಂತಾನೆ ಹೇಳ್ತಿದ್ದಾಳೆ. ಖಂಡಿತ ನಾನು ಚೆನ್ನಾಗೇ ಇರ್ತೀನಿ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳಿ ಈ ಕಡೆ ಭಾಗ್ಯ ಕೂಡ ಹೊರಡ್ತಾರೆ. ಹೊರಡ್ತಿದ್ದಾಗೇನೆ ನಂತರ ಇಲ್ಲಿಗೆ ಬಂದು ಊಟ ಕೊಡೋದು ಎಲ್ಲವನ್ನ ಕೂಡ ಮಾಡೋದು ಪೂಜಾ. ತದನಂತರ ಇಲ್ಲಿ ಸುಂದ್ರಿ ಅವರು ಕೂಡ ಏನು ಮಾಡ್ತೀಯ ಪೂಜಾ ನೀನು ಹೇಳು, ಏನು ಮಾಡೋದು ಈಗ, ಇವಳು ಇಲ್ಲೇ ಇದ್ದಾಳೆ, ಎಷ್ಟು ದಿನ ಅಂತ ಇಲ್ಲಿ ಇಟ್ಕೊಳ್ಳೋಕ್ಕಾಗುತ್ತೆ, ಇವಳು ಇವತ್ತು ಶಿಫ್ಟ್ ಆಗಬೇಕು ಅಂತ ಕೇಳ್ತಿದ್ದಾರೆ. ಈ ಕಡೆ ಪೂಜಾ ನನ್ನ ಹತ್ರ ಒಂದು ಐಡಿಯಾ ಇದೆ ಅಂತ ಹೇಳ್ತಿದ್ದಾಳೆ. ಹಾಗಿದ್ರೆ ಏನು ಐಡಿಯಾ ಇರ್ಬೋದು ಪೂಜಾ ಹತ್ರ, ಯಾಕೆ ಡ್ರೆಸ್ನ ಚೇಂಜ್ ಮಾಡ್ಕೊಂಡು ಬರೋಕೆ ಶ್ರೇಷ್ಠಾಗಿ ಹೇಳಿದ್ಲು ಪೂಜಾ, ಏನು ಕತೆ ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇದೆಲ್ಲದರ ನಡುವೆ ಕೊಲ್ಲಂ ಕೊಲ್ಲ ಸತ್ಯ ಇನ್ನೇನೋ ಗೊತ್ತಾಗ್ತಿತ್ತು, ಬಟ್ ಅಷ್ಟರಲ್ಲಿ ಶ್ರೇಷ್ಠನ ಇಟ್ಕೊಂಡು ಎಳ್ಕೊಂಡು ಹೋಗ್ಬಿಟ್ರು ಪೂಜಾ ಮತ್ತೆ ಸುಂದ್ರಿ. ಆದ್ರೆ ಸತ್ಯ ಗೊತ್ತಾಗೋದೇ ಇಲ್ವಾ? ಇಲ್ಲ, ಖಂಡಿತ ಸತ್ಯ ಗೊತ್ತಾಗೆ.